ಇಷ್ಟೆಲ್ಲ ಕಷ್ಟ ನನಗೆ ಯಾಕೆ ಕೊಡ್ತಾ ಇದೀಯ? ಒಂದು ಗುಂಡಾರಿಸಿ ಸಾಯಿಸ್ಬಿಡು. ನಾನು ಜೀವಂತವಾದ ಗಿಣಿ ಕೈಯಲ್ಲಿರೋರು ಅದಕ್ಕೆ ಬೆಲೆ, ಅದು ಹೋಗ್ಬಿಟ್ರೆ ಬಿಸಾಕೋದೇನೆ ಲೆಕ್ಕ. ಅವರೊಬ್ಬರೇ ಬಹಳ ಕಷ್ಟಪಟ್ರಲ್ಲ ಅನ್ನುವಾಗ ನನಗೆ ಎಷ್ಟೋ ಸಲ ನಾನು ಇರಬಾರ್ದಾಗಿತ್ತ. ಕೋಪ ಅಂದ್ರೆ ಅಂತ ಕೆಂಡದಂತ ಕೋಪ. ನೀನ್ ಬೋಳ್ತಲ್ಲ ಗುರುಡೇನ ವಾಡದ ಚೂರ್ ಚೂರ್ ಮಾಡಾಕ್ಬಿಡ್ತೀನಿ, ಪರ್ದೆ ತೆಗಿಸ್ತಾ ಹೋದ್ರೆ. ಲಿಟ್ಟಿದ್ದು ಕತ್ತಿ ಹಿಡಿದ್ಬಿಟ್ಟು ಏನಂದೆ ಏನಂದೆ ಇನ್ನೊಂದ್ಸಲ ಹೇಳು ನೀನು. ಎತ್ಬಿಟ್ರು ಕತ್ತಿ ಎತ್ತಿದ್ದೇನೆ ಅವನಿಗೆ ನಡ್ಕರ್ಸೋದು. ಆಯ್ತು ತಂದು ಬಿಸಾಕ್ತೀನಿ. ಹಾಲಿವುಡ್ ನಲ್ಲಿ ರಿಲೀಸ್ ಆದ ಒಂದ್ ತಿಂಗಳಾದ್ಮೇಲೆ ಇಲ್ಲಿಗೆ ಬರೋದು ಯಾವಾಗ್ಲೂ ಸಾಮಾನ್ಯ ಆ ಕಾಲದಲ್ಲಿ ಸಿನಿಮಾಗಳು. ನವಿಲು ನೋಡ್ಬಿಟ್ಟು ಕೆಂಬುತ್ತ ಪುಕ್ಕ ತೆರ್ಕೊಂತಂತೆ, ಆ ತರ ಆಯ್ತು ನಮ್ ಕಥೆ ಅಂತ ಅಂದ್ರು. ನಾವು ಇಡೀ ಭಾರತದಲ್ಲಿ ಅದು ಪ್ರಪ್ರಥಮವಾಗಿ ಬಂದು ಅದು it gave us a lot. ಎಷ್ಟು ಖರ್ಚಾಗಿದ್ದು. ಇವರ ಅಪಹರಣದ ವಿಷಯ ನನಗೆಲ್ಲ ಚೆನ್ನಾಗಿ ಗೊತ್ತು. ಅಪಹರಣದ ವಿಷಯದಲ್ಲಿ ಬಂದಾಗ ಅವ್ರಿಗೆ ಅವನ ಹಿಂಸೆ ತಾಳಲಾರದೆ ಇವ್ರು ಒಂದು ದಿವಸ ಹೇಳಿದ್ರು, ಅಪ್ಪ ನೀನ್ ಬಲ್ಗಡೆ ಭುಜದಲ್ಲಿ ಯಾವಾಗಲೂ ಗನ್ ಹಾಕೊಂಡೇ ಇರ್ತೀಯ ನೀನು, ಯಾವಾಗಲೂ ಗನ್ ಹೆಗಲ್ ಹೆಗಲು ಏರಿಸ್ಕೊಂಡೇ ಇರ್ತೀಯ ನೀನು, ಒಂದು ಕೆಲಸ ಮಾಡು, ಇಷ್ಟೆಲ್ಲ ಕಷ್ಟ ನನಗೆ ಯಾಕೆ ಕೊಡ್ತಾ ಇದೀಯ, ಒಂದು ಗುಂಡಾರಿಸಿ ಸಾಯಿಸ್ಬಿಡು ನನ್ನ. ಅದಕ್ಕೆ ಅವನು ಹೇಳ್ತಾನೆ, ಪೆರಿಯವರೇ ಅಂತ ಇದ್ದ ಇವರು, ಪೆರಿಯವರೇ ನಿಮ್ಮನ್ನು ಸಾಯಿಸ್ಬಿಟ್ರೆ ನಾನು ದುಡ್ಡು ವಸೂಲು ಮಾಡೋಕ್ಕಾಗತ್ತಾ? ಹಾ, ಬಿಟ್ಬಿಡ್ತಾರೆ ಜನ, ಇನ್ನೇನು ಆಗೋಯ್ತಲ್ಲಪ್ಪ ಅಂತ ಬಿಟ್ಬಿಡ್ತಾರೆ.
veerappan.
ನಿಮ್ಮ ಗಿಣಿ ಕೈಯಲ್ಲಿರೋ ಜೀವಂತವಾದ ಗಿಣಿ ಕೈಯಲ್ಲಿರೋರು ಅದಕ್ಕೆ ಬೆಲೆ, ಅದು ಹೋಗ್ಬಿಟ್ರೆ ಬಿಸಾಕೋದೇನೆ ಲೆಕ್ಕ, ಹಂಗಲ್ವಾ ಬುದ್ಧಿ ಇದು ಅನ್ನಂತೆ ಅವನು. ಆಗ ಇವ್ರಿಗೆ ಅನ್ನಂತೆ, ನನಗೆ ಸಾಯೋ ಒಂದು ಪ್ರೇರಣೆ ಬಂದ್ರೂ ಸಾಯ್ಬೇಕು ಅಂತ ಅನ್ಸಿದ್ರು ಸಾಯೋ ಅವಕಾಶ ಸಿಗಲಿಲ್ಲ ನನಗೆ ಅಂತ ಒಬ್ಬರೇ ಒಬ್ಬ ಮರದ ಕೆಳಗಡೆ ಕೂತ್ಕೊಂಡು ಅಳ್ತಾ ಇದ್ರು. ಇದು ಎರಡನೇ ಕಣ್ಣೀರಿನ ಇದು ನಾನು ಕೇಳಿದ್ರು, ಯಾಕಂದ್ರೆ ನನಗೆ ಕಂಡಿಲ್ಲ ಪಾಪ ಅವರ ಕಷ್ಟಗಳನ್ನು ನೋಡ್ತಕ್ಕಂಥ ಒಂದು ಪ್ರಮೇಯ ನನಗೆ ಬರಲಿಲ್ಲ. ಅದಕ್ಕೆ ನಾನು ಪರಮಾತ್ಮನಿಗೆ ಒಂದು ಇದಾಗಿದ್ದೀನಿ. ಬಟ್ ಅವರೊಬ್ಬರೇ ಬಹಳ ಕಷ್ಟಪಟ್ರಲ್ಲ ಅನ್ನುವಾಗ ನನಗೆ ಎಷ್ಟೋ ಸಲ ನಾನು ಇರಬಾರ್ದಾಗಿತ್ತ, ಅವ್ರು ನನಗೆ ಕೊಡೋ ಕಷ್ಟನ ಅವ್ರು ತಿಳ್ಕೊಂಡು ಇನ್ನೂ ಕಷ್ಟಪಟ್ರೆ ಅನ್ನೋದು ಬಂದ್ಬಿಡ್ತದೆ. ಅದರಿಂದಾಗಿ
ಕೊನೆಯ ದಿನಗಳಲ್ಲಿ ಏನಾದರೂ ಅದನ್ನ ನಿಮ್ಮ ಜೊತೆ ಏನಾದರೂ ವಿಚಾರಗಳನ್ನ ಈ ಥರದ್ದೆಲ್ಲ ಹಂಚ್ಕೊಂಡಿದ್ಯಾ?
ಹಾ
ಕೊನೆಯ ದಿನಗಳಲ್ಲಿ ನಿಮ್ಮ ಜೊತೆ ಈ ಥರದ್ದು ಯಾವ್ದಾದ್ರು ನೋವಿನ ವಿಚಾರಗಳನ್ನ ಹಂಚ್ಕೊಂಡಿದ್ಯಾ ಅಂತ ಕೊನೆ ಕೊನೆಯ ದಿನಗಳಲ್ಲಿ?
ಈ ವಿಚಾರಗಳೇನು ಅದರಲ್ಲೇ ಸಾಂದರ್ಭಿಕವಾಗಿರೋದಿಲ್ಲ.
ಹ್ಮ್.
ಹೀಗೆ ಅವರ ಕಣ್ಣೀರನ್ನು ಕಂಡಿದ್ದೀನಿ. ಇದು rajkumar ಅವರ ಕಣ್ಣೀರಿನ ಕಥೆ ಆಯಿತು ಅಂತಂದ್ರೆ, ಅವರ ಕೋಪದ ಕಥೆ ಒಂದು ನನ್ನ ಕಣ್ಣಿಗೆ ಇವತ್ತಿಗೂ ಕಟ್ಟಿದಾಗಿದೆ. ಆ ಕೋಪದ ಕಥೆ ಏನು ಅಂತಂದ್ರೆ, rajkumar ನಿಮ್ಗೆಲ್ಲ ತಿಳಿದಾಗಿ ಯಾವತ್ತೂ ಕೋಪ ಮಾಡಿಕೊಂಡ ಮನುಷ್ಯ ಅಲ್ವೇ ಅಲ್ಲ.
ನಾ ಆಗಲೇ ಸಜ್ಜನಿಕೆ, ಸೌಜನ್ಯ, ಈ ಮಾತುಗಳೆಲ್ಲ, ಈ ವಿಶೇಷಣಗಳೆಲ್ಲ ಅವರಿಗೆ ಬರೆದಂಥವು. ಅಂಥದ್ರಲ್ಲಿ ಅವ್ರಿಗೆ ಕೋಪ ಬಂದಿದ್ರು ಒಂದ್ಸಲ ನೋಡಿದ್ದೀನಿ. ಕೋಪ ಅಂದ್ರೆ ಅಂತ ಕೆಂಡದಂಥ ಕೋಪ. ಅದಕ್ಕೂ ನಾನು ಪ್ರತ್ಯಕ್ಷದರ್ಶಿ. ಹೇಗೆ ಅಂತಂದ್ರೆ, ನಾನು ಆಗ್ಲೇ ಹೇಳ್ದಲ್ಲ, ನಾವು ನಾಟಕಗಳು ಮಾಡ್ತಾ ಇದ್ವಿ, ಕನ್ನಡ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ನಾಟಕಗಳು ಮಾಡ್ತಾ ಇದ್ವಿ ಅಂತ. ನಂಜನಗೂಡು ಕ್ಯಾಂಪು ನಾಟಕ ನಡೀತಾ ಇದೆ. ನಾಟಕ ನಡೀತಾ ಇದ್ದಕ್ಕೆ ಕಾಂಟ್ರಾಕ್ಟರ್ ಒಬ್ಬ ಅಲ್ಲಿ ಡಾನ್ ಅಂತ, ಅವ್ನು ಕಾಂಟ್ರಾಕ್ಟ್ ತಗೊಂಡ್ರೆ ನಮಗೇನು, ಯಾರು ದುಡ್ಡು ಕೊಟ್ರೆ ನಮಗೇನು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವಿರ್ತಾ ಇದ್ವಿ. ಅವನು ಆ ಡಾನ್ ಬಂದು ಇದು ಮಾಡಿ ದುಡ್ಡು ಕೊಟ್ಟಿರ್ಲಿಲ್ಲ. ದುಡ್ಡು ಕೊಟ್ಟಿರ್ಲಿಲ್ಲ ಅವನು ಎರಡು ದಿವಸದ ಎರಡು ನಾಟಕ ದುಡ್ಡು ಕೊಟ್ಟಿರಲಿಲ್ಲ ಅವನು. ಮೂರನೇ ನಾಟಕಕ್ಕೆ ನಾವು ರೆಡಿ ಆಗ್ತಾ ಇದ್ವಿ. ಎರಡು ನಾಟಕದ್ದು ದುಡ್ಡು ಕೊಡ್ಲ, ಫುಲ್ ಕಲೆಕ್ಷನ್ ಆಗಿದೆ, ಹತ್ತು ಹದಿನೈದು ಸಾವಿರ ರೂಪಾಯಿ ಮೇಲೆ ಕಲೆಕ್ಷನ್ ಆಗಿದೆ. ಅವನು ಕೂಡ ನಮ್ಗೆ ಕೂಡ ಎರಡು ಸಾವಿರ ರೂಪಾಯಿ ಅವನು ಕೊಟ್ಟಿಲ್ಲ. ಅದು ಈ ಒಂದು ಇದರಲ್ಲಿ ನನಗೆ ಜಿ ವಿ ಅಯ್ಯರ್ ಅವ್ರು ಹೇಳ್ಬಿಟ್ರು, ಏ ಪರದೆ ಎತ್ಬೇಡ ಕಣೋ, ಅವ್ನು ದುಡ್ಡು ಕೊಡೋರು ಪರದೆ ಎತ್ಬೇಡ ನನಗೆ ಇನ್ಸ್ಟ್ರಕ್ಷನ್. ಅವ್ನು ಬಂದ ಆರು ಗಂಟೆ ಐದೇನ್ರಿ ಫಸ್ಟ್ ಬೆಲ್ ಹೊಡಿಲಿಲ್ವಲ್ಲ ಅಂದ. ಫಸ್ಟ್ ಬೆಲ್ ಹೊಡಿಯೋದಿಲ್ಲಪ್ಪ ಅಂದ. ಆಮೇಲೆ ಆರು ಕಾಲಕ್ಕೆ ಬಂದ, ಏನು ಬೆಲ್ ಹೊಡಿಯೋದಿಲ್ವಾ ಅಂದ. ಬೆಲ್ ಹೊಡಿಯೋದಿಲ್ಲಪ್ಪ. ಯಾಕೆ ಹೊಡಿಯೋದಿಲ್ಲ ಅಂದ್ರೆ, ನೀವು ದುಡ್ಡು ಕೊಟ್ಟಿಲ್ಲ ಅದಕ್ಕೆ ಹೊಡಿಯೋದಿಲ್ಲ. ಹಾ ಸರಿ, ಎಲ್ಲಿ ನಿಮ್ಮ ಇವನು ಐರಿ ಎಲ್ಲಿ ಅಂದ. ಅವ್ರು ಅವ್ರು ಆ ಊರ್ನವ್ರೆ, ನಂಜನಗೂಡವ್ರೆ ಇಬ್ಬರು. ಅವನೆಲ್ಲಿ ಐರಿ ಅಂದ. ಒಳಗಡೆ ಮೇಕಪ್ ಹಾಕೋತಾ ಇದ್ರು. ಹಾಗೆಂದೆ ಏನೋ ಅಲ್ಲಿಗೆ ಹೋದ ಇವನು, ನಾನು ಅವನ ಹಿಂದೆನೆ ಹೋದೆ. ನಾನು ಇವನು ಏನೋ ಐರಿ ಪರ್ದೆ ತೆಗಿಬೇಡ ಅಂತ ಹೇಳಿದೀ ಅಂತ ಅಂತಂದ. ಹೌದು ಕಣೋ, ನಾ ಹೇಳಿಲ್ಲ, ನಾ ಹೇಳಿದ್ದೀನಿ ಪರ್ದೆ ತೆಗಿಬೇಡ ಅಂತ, ನೀ ದುಡ್ಡು ಕೊಡೋರ್ಗು ನಾ ತೆಗಿಯಲ್ಲ. ಏ ನಾನು ನಿನ್ ಸ್ನೇಹಿತ ಅಲ್ವಾ, ಕೊಡೋದಿಲ್ವಾ ಅಂತಂದ. ನೀನ್ ಸ್ನೇಹಿತ ಅದು ಅದೆಲ್ಲ ಇದು ವ್ಯವಹಾರ. ನಿನ್ನೆ ಮೊನ್ನೆ ಎರಡು ನಾಟಕದ್ದು ದುಡ್ಡು ಕೊಟ್ಟಿಲ್ಲ, ಆ ನಿನ್ನೆ ಮೊನ್ನೆ ನಾಟಕದ ದುಡ್ಡು ಕೊಡು, ನಾನು ಮಾಡ್ತೀನಿ. ಸ್ನೇಹ ಅಂತ ಬಂದು ಅಡ್ವಾನ್ಸ್ ಇಸ್ಕೊಳ್ತಾ ಇದು ಮಾಡ್ತಾ ನಾಟಕ ನಡೆಸ್ತಾ ಇದ್ದೀವಿ. ನೀನು ದುಡ್ಡು ಅಷ್ಟೆಲ್ಲ ದುಡ್ಡು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಲೆಕ್ಟ್ ಮಾಡಿದೀಯ ಆಚೆ ಕಡೆ, ನಮ್ಗೆ ಕೂಡ ಎರಡು ಸಾವಿರ ಎರಡೂವರೆ ಸಾವಿರಕ್ಕೆ ಯಾಕೆ ನೀನು ಈ ಥರ ತೊಂದರೆ ಮಾಡ್ತಾ ಇದ್ದೀಯ? ಏಯ್ ಹೇಳ್ದಷ್ಟು ಕೇಳ, ಅವ್ನು ಡಾನ್ ಅಲ್ವಾ,
ಹ್ಮ್
ಪರ್ದೆ ಎತ್ತಿಸ್ತೀಯ ಅಲ್ಲ ಒಳ್ಳೆ ಮಾತಿನಲ್ಲಿ ಅಂದ. ಎತ್ಸೋದಿಲ್ಲ ನಾನು. ಏಯ್ ಅವನು ಕೆಟ್ಟ ಒಂದು ಪದ ಯೂಸ್ ಮಾಡಿ, ನಿನ್ ನೀನ್ ಏನ್ ಮಾಡ್ಬಿಡ್ತೀನಿ ಗೊತ್ತಾ ನಿನ್ಗೆ, ನಿನ್ ಬೋಳ್ ಅವ್ರ ತರ ಬೋಳ್ತಲೆ, ನಿನ್ ಬೋಳ್ತಲೆ ಗುರುಡೇನ ವಾಡ್ದು ಚೂರ್ ಚೂರ್ ಮಾಡಾಕ್ಬಿಡ್ತೀನಿ ಪರ್ದೆ ತೆಗಿಸ್ತಾ ಹೋದ್ರೆ ಅಂತಂದ. ಇವರಲ್ಲಿ H M Naik S M Naik ನಾಟಕ, ಅವರಲ್ಲಿ ಮೇಕಪ್ ಹಾಕೊಳ್ತಾ ಇದ್ರೆ ಮೀಸೆ ಅಂಟಿಸ್ಕೊಂಡು ಪಕ್ಕದಲ್ಲೇ ಡ್ರೆಸ್ ಎಲ್ಲ ಇಟ್ಟಿರ್ತೀವಿ, ಕತ್ತಿ ಗಿತ್ತಿ ಎಲ್ಲ ಇರ್ತೀವಿ. ಯಾವನೋ ಕೆಟ್ಟ ಪದ ಉಪಯೋಗಿಸಿ ನಿನ್ ಬುಲ್ಡೆ ಕಾಯಿಸ್ಬಿಡ್ತೀನಿ ಅಂತಂದ ಅವನು. ಇವ್ರಿಗೆ ಎಲ್ಲಿತ್ತು ಕೋಪ ಸರ್.
ಎದ್ದಿದ್ದು ಆ ಕತ್ತಿ ಹಿಡಿದ್ಬಿಟ್ರು ಸರ್. ಅಲ್ಲಿಟ್ಟಿದ್ದು ಕತ್ತಿ ಹಿಡಿದ್ಬಿಟ್ಟು ಏನಂದೆ ಏನಂದೆ ಇನ್ನೊಂದ್ಸಲ ಹೇಳು ನೀನು, ಇನ್ನೊಂದ್ಸಲ. ಅವನು ನಡ್ಗೋಗ್ಬಿಟ್ಟ. ಇವ್ರಿಗೆ ಕಣ್ಣು, ಇವ್ರ ಕಣ್ಣು ನೋಡ್ತೀನಿ, ಕಣ್ಣಲ್ಲಿ ರಕ್ತ ಸುರಿತಾ ಇದೆ, ಅಷ್ಟು ಕೆಂಪಾಗಿ ಹೋಗ್ತಿದೆ. ಏನಂದೆ ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳ ಅಂದ್ರು. ಯಾವತ್ತೂ ಏಕವಚನದಲ್ಲಿ ಯಾರನ್ನೂ ಮಾತಾಡ್ಸಿಲ್ಲ ಅವರು. ಏನಂದೆ ಹೇಳ ಇನ್ನೊಂದ್ಸಲ ಹೇಳು, ಹೇ ಪದ ಹೇಳ್ತಾ ಹೋದ್ರೆ ನಾನು ಹೊಡ್ದಾಕ್ಬಿಡ್ತೀನಿ ಅಂತಂದೆ. ಏಯ್ ಅಲ್ಲಿವರೆಗೂ ನಿನ್ ಬುರುಡೆ ಇರುತ್ತ ನೋಡ್ಕೊಳ್ಳೋ ನಿನ್ ಕತ್ ಮೇಲೆ, ಇಲ್ಲಿದೆ ನನ್ನ ಕೈಲಿ ಹೊಡಿತೀನಿ ನೋಡು. ಎತ್ಬಿಟ್ರು ಕತ್ತಿನ. ಕತ್ತಿ ಎತ್ತಿದ್ದೇನೆ ಅವನಿಗೆ ನಡ್ಕರ್ಸೋದು. ಆಯ್ತು ತಂದು ಬಿಸಾಕ್ತೀನಿ ಇಲ್ಲ, ಬಿಸಾಕ್ತೀವಿ ಏನ್ ಮಾಡ್ತೀಯ ತಗೊಂಡ್ಬಂದು ಇಡು ಅಂತಂದು ಅವನು ಹೋ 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 ಅಂತ ಹೋ ಆಚೆ ಕಡೆ ಹೋದವನು ಐದು ನಿಮಿಷದಲ್ಲಿ ದುಡ್ಡು ತಗೊಂಬಂದಿಟ್ಟ, ಐದು ಸಾವಿರ ರೂಪಾಯಿ. ಇಂಥವ್ರಿಗೆಲ್ಲ ಹಿಂಗೆ ಮಾಡ್ಬೇಕು. ಒಳ್ಳೆ ಮಾತಿನಲ್ಲೆಲ್ಲ ಇವ್ರ ಬಗ್ಗಲ್ಲ ಇವು, ಇವಕ್ಕೆಲ್ಲ ಕತ್ತಿ ತೋರ್ಸೋದನ್ನೇ ಕತ್ ಬಗ್ಸೋದು ಅಂದ್ರು rajkumar. ಇನ್ಸಿಡೆಂಟ್ ಇದು ಅವರ ಕೋಪಕ್ಕೆ, ಅವರ ಅಳುವಿಗೆ, ಶಾಂತತೆಗೆ ಒಂದು ನಿದರ್ಶನ ಕೊಟ್ಟೆ, ಅವರ ಕ್ರೋಧಕ್ಕೂ ಒಂದು ನಿದರ್ಶನವನ್ನು ಕೊಟ್ಟೆ. ಅವರ ಸೌಮ್ಯತೆಗೆ ಸಾವಿರಾರು ನಿದರ್ಶನಗಳಿದೆ. ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ನಿಮಗೆ ಇನ್ನು ಹದಿನೈದು ದಿವಸ ಬೇಕು. ಓಕೆ
ಸರ್, ಬಾಂಡ್ ಸಿನಿಮಾ ಇಂಡಿಯಾದಲ್ಲೇ first bond cinema Jade Bubble, ಅದು ಕನ್ನಡದಲ್ಲಿ ಆಯಿತು ಅನ್ನೋದು ಒಂದು ಬಹಳ ಹೆಮ್ಮೆಯ ಸಂಗತಿ.
ಹೌದು ಹೌದು.
ಅದು ಡಾಕ್ಟರ್ rajkumar ನಡೆಸಿದ್ದು ಮತ್ತೊಂದು ಹೆಗ್ಗಳಿಕೆ.
ಸಂಧ್ಯಾರಾಗ ಆಯಿತು, ರಾಜದುರ್ಗದ ರಹಸ್ಯ ಆಯಿತು. ಇವುಗಳಲ್ಲಿ ಇವುಗಳಲ್ಲಿ ಅವರು ಸಂಧ್ಯಾರಾಗದಲ್ಲಂತೂ ನನ್ನ ಒಂದು ಅನುಭವ ಎಂಥದ್ದು ಅಂತಂದ್ರೆ, ಅದು ಹೇಳಿ ಕೇಳಿ ಆನಾ ಕೃಷ್ಣಯ್ಯರ ಕಥೆ. ಆ ಚಿತ್ರಕಥೆ ನಾನು ಬರೆಯುವಾಗ ಬಲಗಡೆ ಆನಾ ಕೃಷ್ಣಯ್ಯರು, ಎಡಗಡೆ ಬೀಚಿ, ಇವರಿಬ್ಬರ ಒಂದು ಸಾಮೀಪ್ಯ ಮತ್ತು ಅವರ ಮಧ್ಯೆ ಅಂಟುಕೊಂಡ ಹಾಗೆ ಇಬ್ಬರು ಶ್ರೇಷ್ಠ ಸಾಹಿತಿಗಳು. ಅಂತಹ ಶ್ರೇಷ್ಠ ಸಾಹಿತಿಗಳ ಮಧ್ಯೆ ನಾನು ಕೂತ್ಕೊಂಡು ನಾನು ನನ್ನ ಚಿತ್ರಕಥೆಯನ್ನು ಬರೆದಿರುವಾಗ ನನ್ನ ಸೌಭಾಗ್ಯ ಇಷ್ಟಿದೆ. ಅದೆಲ್ಲ ಆಯ್ತು. ಅದು ಸಾಹಿತ್ಯದ ವಿಷಯಕ್ಕೆ ಬಂದಾಗ, ಸಂಗೀತಕ್ಕೆ ಬಂದ್ ಬಂದ್ರೆ ಇದನ್ನ ಇದಕ್ಕೆ ಕ್ಲಾಸಿಕಲ್ ಮ್ಯೂಸಿಕ್ಕೇ ಬೇಕು ಅಂದಾಗ ಬಾಲಮುರಳಿ ಕೃಷ್ಣ ಅವ್ರನ್ನ ಕರ್ಕೊಂಡ್ಬಂದು ಬಾಲಮುರಳಿ ಕೃಷ್ಣ ಅವ್ರ ಕೈಲಿ ಅದನ್ನ ಹಾಡುಗಳನ್ನ ಮಾಡಿಸಿ, ಅದನ್ನ ಯಾರ ಕೈಲಿ ಹಾಡಿಸ್ಬೇಕು ಅಂದಾಗ ಭೀಮಸೇನ್ ಜೋಶಿ ಅವ್ರ ಜ್ಞಾಪಕ ಬಂದು, ಆ ಮತ್ತೊಬ್ಬರು ದಿಗ್ಗಜರು, ಒಂದೊಂದು ಈ ಕಡೆ ಭೀಮಸೇನ್ ಜೋಶಿ, ಈ ಕಡೆ ಬಾಲಮುರಳಿ, ಇವರುಗಳ ಮಧ್ಯೆ ಎಲ್ಲ ಇವರುಗಳ ಸಹವಾಸದಲ್ಲೆಲ್ಲ ಬೆಳೆದಾಗ ಆ ಕೃತಿ ಉತ್ತಮವಾಗಿ ಮೂಡಿ ಬರದೇ ಇರೋದಕ್ಕೆ ಏನ್ ಕವನ ಹೇಳಿ. ಆದ್ರಿಂದ ಆ ಕೃತಿ ಅತ್ಯುತ್ತಮವಾಗಿ ಮೂಡಿ ಬಂತು. ಸಂಧ್ಯಾರಾಗ ರಾಷ್ಟ್ರಪತಿಯನ್ನು ಗಿಟ್ಟಿಸ್ಕೊಂಡು ಅದು ಬೇರೆ ವಿಷಯ. ಆದ್ಮೇಲೆ ರಾಜದುರ್ಗದ ರಹಸ್ಯ ಮಾಡಿದ್ರಿ. ಆ ರಾಜದುರ್ಗದ ರಹಸ್ಯ ಮಾಡಿದ ಮೇಲೆ ನಮ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ಒಂದು ಯೋಚನೆ ಬರ್ತಾ ಇತ್ತು. ಆ ಟೈಮ್ನಲ್ಲಿ ಬಿಡುವಿತ್ತು ನಮಗೊಂದು ಕೊಂಚ. ನಾವು rajkumar ಅವರು ಸಾಮಾನ್ಯವಾಗಿ ಬಿಡುವಿನ ವೇಳೆಯಲ್ಲಿ ನಾವು rajkumar Varadappa ಎಲ್ಲರೂ ಒಟ್ಟಿಗೆ ಕಳೀತಾ ಇದ್ದಂಥ ಒಂದು ಇದು. ಆವಾಗ ಒಂದು ಡಾಕ್ಟರ್ ನೋ ಅಂತ ಒಂದು ಜೇಮ್ಸ್ ಬಾಂಡ್ ಫಿಲ್ಮ್ ಬಂದಿತ್ತು. ನಾವು ಸಾಮಾನ್ಯವಾಗಿ ಅಲ್ಲಿ ಮದ್ರಾಸಲ್ಲಿ ಬಿಡುವಿರೋ ಟೈಮಲ್ಲಿ ಸಿನಿಮಾಗಳು ನೋಡ್ತಾ ಇದ್ವಿ. ಸಾಮಾನ್ಯವಾಗಿ ಹಿಂದಿ ಸಿನಿಮಾ ನೋಡ್ತಾ ಇದ್ವಿ, ಇಂಗ್ಲೀಷ್ ಸಿನಿಮಾ ನೋಡ್ತಾ ಇದ್ವಿ. ಹಾಗೆ ಈ ಇಂಗ್ಲೀಷ್ ಸಿನಿಮಾನ ನಾನು ಅಲ್ಲಿ ಹಾಲಿವುಡ್ಡಲ್ಲಿ ರಿಲೀಸ್ ಆದ ಒಂದು ತಿಂಗಳಾದ್ಮೇಲೆ ಇಲ್ಲಿಗೆ ಬರೋದು ಯಾವಾಗಲೂ ಸಾಮಾನ್ಯವಾಗಿ ಆ ಕಾಲದಲ್ಲಿ ಸಿನಿಮಾಗಳು. ಇವಾಗಿನ ಥರ ಸೈಮಲ್ಟೇನಿಯಸ್ ರಿಲೀಸ್ ಇರ್ತಾ ಇರಲಿಲ್ಲ. ಆ ಥರ ಬಂದಾಗ ನಾನು ಅದು ರಿವ್ಯೂಸ್ ಎಲ್ಲ ಓದಿದ್ದೆ. ಈ ಪಿಕ್ಚರ್ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಇವ್ರನ್ನ ಇಬ್ಬರನ್ನು ಎಳ್ಕೊಂಡು ನಾನು ದೊರೆಯವರು ಇವು ನಾಲ್ಕು ಜನನೂ ಹೋದ್ವಿ. ನಾಲ್ಕು ಜನನೂ ಹೋಗಿ ನೋಡ್ಕೊಂಡು ಬಂದು ಹೋಟ್ಲಲ್ಲಿ ಮಸಾಲೆ ದೋಸೆ ತಿಂತಾ ಇದ್ವಿ. ಮ್ಯಾಟ್ನಿಗೆ ಹೋಗ್ತಾ ಇದ್ವಿ ಎರಡೂವರೆ ಗಂಟೆಗೆ. ಎರಡೂವರೆ ಗಂಟೆಗೆ ಹೋಗಿ ಆರು ಗಂಟೆಗೆ ಬರ್ತಾ ಇದ್ವಿ ವಾಪಸ್ಸು. ಆರು ಗಂಟೆಗೆ ಬಂದು ಮಸಾಲೆ ದೋಸೆ ತಿಂತಾ ಇದ್ವಿ. ವುಡ್ಲ್ಯಾಂಡ್ಸ್ ಅಂತ ಹೋಟ್ಲ್ ಇದೆ ಮದ್ರಾಸ್, ಅಲ್ಲಿ ತಿಂತಾ ಇದ್ವಿ. ಡ್ರೈವಿಂಗ್ ವುಡ್ಲ್ಯಾಂಡ್ಸ್ ಅಲ್ಲಿ ತಿಂತಾ ಇದ್ವಿ. ತಿಂತಾ ಇದ್ದಾಗ ಅವರಿಗೆ ಒಂದು ನಾವು ಮಾತಾಡುವ ಒಂದು ದೋಸೆ ತಿನ್ನೋವಾಗ ಕ್ಯಾಶುವಲ್ ಆಗಿ ಮಾತಾಡಿದ್ವಿ, ನಾವು ಈ ಥರ ಒಂದು ಪಿಕ್ಚರ್ ಯಾಕೆ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸುಮ್ಮನೆ ಒಂದು ಐಡಿಯಾ ಫ್ಲೋಟ್ ಮಾಡಿದ್ವಿ. ಅದು ತೇಲಿ ಬಿಟ್ಟಾಗ ಏನಾಯಿತು, rajkumar ಅವರು ಜೋರಾಗಿ ನಕ್ಬಿಟ್ರು. ಅವ್ರಿಗೆ ಗಂಟ್ಲಿಗೂ ಸಿಕ್ಕಾಕೊಂಡ್ಬಿಡ್ತು ದೋಸೆ ಚೂರು. ಕೆಮ್ಮಿ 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 ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು ಅವ್ರಿಗೆ. ಅಲ್ಲಿವರೆಗೂ ಕೆಮ್ಮಿ ನೀರು ಕುಡಿದು ತಲೆ ತಟ್ಟಿದ ಮೇಲೆ ಸರಿ ಹೋಯ್ತು ಅವ್ರಿಗೆ. ಅಲ್ಲ, ಇದು ಯಾಕೆ ಇಷ್ಟು ಜೋರಾಗಿ ನಕ್ಬಿಟ್ರಿ ಇದು ನಾವು ಹೇಳಿದ್ದಕ್ಕೆ ಅಂತ ನಾನು ಕೇಳಿದೆ. ಇಲ್ಲ ಇಲ್ಲ, ನನಗೆ ಯಾವುದೋ ಒಂದು ಜ್ಞಾಪಕ ಬಂದ್ಬಿಡ್ತು, ಕನ್ನಡದ ಜ್ಞಾಪಕ, ಕನ್ನಡದ ಗಾದೆ ಜ್ಞಾಪಕ ಬಂದ್ಬಿಡ್ತು, ಅದಕ್ಕೆ ನಾನು ನಕ್ಬಿಟ್ಟೆ ಅಂದ್ರು. ಏನ್ ಗ್ಯಾ ಏನ್ ಗಾದೆ ಅದು ಅಂದ್ರೆ, ಅಲ್ಲ ಅಲ್ಲ, ಕೆಂಪು ಕೆಂಬುತ ನೋಡ್ಬಿಟ್ಟು ನವಿಲು ನೋಡ್ಬಿಟ್ಟು ಕೆಂಬುತ ಪುಕ್ಕ ತೆರ್ಕೊಂತಂತೆ, ಆ ಥರ ಆಯ್ತು ನಿಮ್ ಕಥೆ ಅಂತ ಅಂದ್ರು. ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ದೊರೆಯವ್ರು ಕೇಳಿದ್ರು. ದೊರೆ ಅದಕ್ಕೆ ಅವ್ರು ಹೇಳಿದ್ರು, ಅಲ್ಲ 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 ದೊರೆ, ನೀವು ಇಂಗ್ಲಿಷ್ ಪಿಕ್ಚರ್ ನೋಡ್ಕೊಂಡ್ ಬಂದ್ಬಿಟ್ಟು ಕನ್ನಡ ಪಿಕ್ಚರ್ ತೆಗಿತೀನಿ ಅಂತಿರಲ್ಲ, ನಿಮಗಿಂತ ಇನ್ನು ಯಾರಾದ್ರೂ ಮುಟ್ಟಾಳ್ರಿದಾರ ಅಂದ್ಬಿಟ್ರು. ಯಾರು ದೊರೆಯವ್ರು ಹೇಳಿದ್ರು, ನೀವು ಹೂವನ್ನಿ ನಾವು ತೆಗಿದೇ ಹೋದ್ರೆ ಕೇಳಿ. ಹೇ, ನಾವು ಹೂವು ಅನ್ನೋದೇನು ಜಮಾಯಿಸಿ ಹೇಳ್ತೀನಿ ನಿಮ್ ಮನಸ್ಸಿಗೆ ಬಂದ್ರೆ ಅಂದ್ಬಿಟ್ರು. ನಾವು ಅದನ್ನ we took at lead, ಅದನ್ನ ಲೀಡ್ ಆಗಿ ತಗೊಂಡು we started working on it. Working on ಮಾಡಿ ನಾವು ಮಾರನೇ ದಿವಸ ಹಿಗ್ಗಿನ್ ಬತಾಮ್ಸ್ ಅಂತ ಅಲ್ಲಿ ಇಂಗ್ಲಿಷ್ ಪುಸ್ತಕಗಳು ಮಾರ್ತಕ್ಕಂಥ ಒಂದು ಸೆಕ್ಲೂ ಸೆಕ್ಲೂಡೆಡ್ ಪ್ಲೇಸ್ ಇದೆ, ಬುಕ್ ಸ್ಟಾಲ್ ಇದೆ. ಆ ಬುಕ್ ಸ್ಟಾಲ್ಗೆ ಹೋಗಿ ಅಯಾನ್ ಫ್ಲೆಮಿಂಗ್ ಬರೆದಿದ್ದಂಥ ಹನ್ನೊಂದು ಜೇಮ್ಸ್ ಬಾಂಡ್ ಪುಸ್ತಕಗಳನ್ನು ತಗೊಂಬಂದೆ ಹೋಗಿ. ಅಲ್ಲಿ ಆವಾಗ ಹನ್ನೊಂದೇ ಪುಸ್ತಕ ಪಬ್ಲಿಷ್ ಆಗಿದ್ದಿತ್ತು, ಆಮೇಲೆ ಇಪ್ಪತ್ನಾಲ್ಕು ಆಯ್ತು ಅದು. ಹನ್ನೊಂದು ಪುಸ್ತಕಗಳನ್ನು ತಗೊಂಡು ಬಂದೆ. ತಗೊಂಡ್ಬಂದು ಅದನ್ನೆಲ್ಲ ಓದಿ ಮನನ ಮಾಡಿ ಜೇಡ್ರ ಬಲೆ ಅಂತ ಮಾಡಿ. That was the first Bond type spy thriller ಅಂತ ಮಾಡಿದ್ದೆ ನಾವು ಇಡೀ ಭಾರತದಲ್ಲಿ. ಅದು ಪ್ರಪ್ರಥಮವಾಗಿ ಬಂತು. ಅದು it gave us a lot. ಆವಾಗ ಎಷ್ಟು ಖರ್ಚಾಗಿದ್ದು, ಎರಡು ಮುಕ್ಕಾಲು ಲಕ್ಷದಿಂದ ಮೂರು ಲಕ್ಷ ಖರ್ಚಾಯಿತು.
ಅದು ಆಗಿನ ಕಾಲದಲ್ಲಿ, this is nineteen sixty eight. ಇದಾದ್ಮೇಲೆ ಅದ್ರ ಸಕ್ಸಸ್ ನೋಡ್ಕೊಂಡ್ಮೇಲೆ ವಿ ಅಲ್ಲಿ ಜೇಮ್ಸ್ ಬಾಂಡ್ನಲ್ಲಿ ಒಂದಾದ್ಮೇಲೆ ಒಂದೊಂದು, ಒಂದೊಂದಾದ್ಮೇಲೆ ಒಂದೊಂದು ಬರ್ತಾ ಇದ್ದಂಗೆ ನಾವು ಇಲ್ಲಿ ಸಿಕ್ವಲ್ಗಳು ಸ್ಟಾರ್ಟ್ ಮಾಡ್ಕೊಂಡ್ವಿ. ಗೋವಾ ಮಾಡಿದ್ವಿ, ಜಾಕ್ಪಾಟ್ ಮಾಡಿದ್ವಿ, ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಅದನ್ನ ಮಾಡ್ಕೊಂಡು ಡೈಮಂಡ್ ರ್ಯಾಕೆಟ್ವರೆಗೂ ಬಂದ್ವಿ. ಆ ಥರ ಒಂದು ಬಾಂಡ್ ಫಿಲ್ಮ್ ಅಂತ ಮಾಡಿ ಸ್ಟಾರ್ಟ್ ಮಾಡಿ, ಅದರಲ್ಲಿ ಈಗಿನ ಐಟಮ್ ಡಾನ್ಸ್ ಅಂತ ಏನು ಹೇಳ್ತಾರೆ ನೋಡಿ, ಆಗಿನ ಕ್ಯಾಬರೆಗಳನ್ನೆಲ್ಲ ಇಂಟ್ರಡ್ಯೂಸ್ ಮಾಡಿ, ಸೆಕ್ಸಿ ಡ್ಯಾನ್ಸಸ್ ಎಲ್ಲ ಇಂಟ್ರಡ್ಯೂಸ್ ಮಾಡಿ. ಯಾಕಂದ್ರೆ ಬಾಂಡ್ ಅಂತಂದ್ರೆ ಅದೇ ಥರ ಇರಬೇಕು ಅನ್ನೋ ಒಂದು ಐಡಿಯಾ ನಮಗೆ. ಆ ಐಡಿಯಾದಲ್ಲಿ ಗರ್ಲ್ಸ್ ಅಂಡ್ ಗನ್ಸ್ ಅಂತ ಹೇಳ್ತಾ ಇದ್ರು. ಬಾಂಡ್ ಅಂದ್ರೆ ಅವನು ಇಂಗ್ಲೀಷ್ನಲ್ಲಿ ಟೈಟ್ಲ್ ಹಾಕೋರು ಗರ್ಲ್ಸ್ ಅಂಡ್ ಗನ್ಸ್ ಅಂತ. ಹಾಗೆ ಗರ್ಲ್ಸ್ ಅಂಡ್ ಗನ್ಸ್ ಅನ್ನು ಇಟ್ಕೊಂಡು ನಾವು ಆ ಚಿತ್ರವನ್ನ ಮಾಡಿದ್ವಿ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತ ಅಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.